ಅಣಕನೂರು ಗ್ರಾಮದಲ್ಲಿ ಇಲ್ಲಿ ಇಲ್ಲಿ ಈರಳಗಾರ ದೇವರು ಕರಗದಮ್ಮ ದೇವಿ ಮತ್ತು ನಾಗದೇವತಾ ಪ್ರತಿಷ್ಠೆಯನ್ನು ಮೂರು ದಿನಗಳ ಕಾಲ ಮಾಡಿರ್ತೇವೆ ನಾವು ಚ ನಾವು ವಿಶ್ವಾಸ ಸಂವತ್ಸರ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸೆ ತೃತೀಯ ಅಂದರೆ ಅಕ್ಷಯ ತೆಗೆ ದಿವಸ ಪ್ರಾರಂಭ ಮಾಡಿ ಇವತ್ತು ಶುಕ್ಲ ಪಕ್ಷದ ಪಂಚಮಿ ಶಂಕರ ಜಯಂತಿ ದಿವಸ ನಾವಿವತ್ತು ಈರಳೆಗಾರ ದೇವರು ಕರಗದಮ್ಮ ದೇವಿ ಮತ್ತು ನಾಗ ನಾಗಪ್ರತಿಷ್ಠೆಯನ್ನು ಮಾಡಿರ್ತೇವೆ ನಾವು ಮೂರು ದಿನಗಳ ಕಾಲ ಈ ಪ್ರತಿಷ್ಠೆಯನ್ನು ಮಾಡಿರ್ತೇವೆ ಮೊದಲನೆಯದಾಗಿ ನಾವು ಹಿಂದಿನ ದಿವಸ ಗಣಪತಿ ಪೂಜೆ ಸಸ್ಯ ಪುಣ್ಯ ಆಹ್ವಾಸದೊಂದಿಗೆ ವಾಸ್ತು ರಾಕ್ಷಣ ಹೋಮವನ್ನು ಮಾಡ್ಕೊಂಡಿರ್ತೇವೆ ತದನಂತರ ನಿನ್ನೆ ದಿವಸ ಎಲ್ಲ ದೇವರುಗಳ ಅಧಿವಾಸಗಳನ್ನು ಮಾಡಿಕೊಂಡಿರ್ತೇವೆ ಇವತ್ತಿನ ದಿವಸ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ನಾವು ಕುಂಭಾಭಿಷೇಕವನ್ನು ಮಾಡಿರ್ತೇವೆ ರಾಜಗೋಪುರದ ಕಳಶಾಭಿಷೇಕವನ್ನು ಮಾಡಿರ್ತೇವೆ ಈಗ ಪೂರ್ಣ ಆತಿ ಮಾಡಿ ಸದ್ಯ ಮಹಾಮಂಗಳಾರತಿ ಮಾಡಿ ನಾವೆಲ್ಲ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ವಿನಿಯೋಗವನ್ನು ಮಾಡಿರ್ತಿದ್ದೇವೆ ಈಗ ಎಲ್ಲ ಭಕ್ತಾದಿಗಳು ದೇವರ ದರ್ಶನ ಮಾಡ್ತಾ ಇದ್ದಾರೆ ನಮ್ಮ ಹೆಸರು ಅನಂತ ಶರ್ಮಾ ಅಂತ よいしょ。